ನಮಸ್ಕಾರ, ಇದು ನಿಮ್ಮ G B H sixty three update YouTube channel. ಇವತ್ತು ಒಂದು ಹೊಸ ಟೆಕ್ನಾಲಜಿ, ಆರ್ ಸಿ ಸಿ ಅಥವಾ ಗೋಡೆ ಕ್ಲಿಯರ್ ಮಾಡಲಿಕ್ಕೆ ನಾವು ಸಾಂಪ್ರದಾಯಿಕ ವಿಧಾನವನ್ನು ಉಪಯೋಗ ಮಾಡ್ತಿದ್ವಿ. ಆದರೆ ಇತ್ತೀಚೆಗೆ ಒಂದು ಆಧುನಿಕ ವಿಧಾನದಲ್ಲಿ ಒಂದು ಮಷಿನ್ ಬಂದಿದೆ. ಅದರ ಮೂಲಕ ಎಂಥ ಆಳವಾದ ಧೂಳ ಇದ್ರೂ ಕೂಡ ಅದನ್ನು ಕ್ಲೀನ್ ಮಾಡ್ಬೋದು. ಇದ್ರ ಬಗ್ಗೆ ನಮ್ಮ ಮೇಸ್ತ್ರಿ ಆಗಿರ್ತಕ್ಕಂಥ ಪೇಂಟರ್ ಮುನ್ನಾರ್ ಅವರು ನಮ್ಮ ಜೊತೆಗೆ ಅದಾರ. ಅದರಿಂದ ನಮ್ಮ ಮನೆ ಆರ್ ಸಿ ಸಿ ಕ್ಲೀನ್ ಮಾಡುವಾಗ ಅವರ ಅಭಿಪ್ರಾಯವನ್ನು ತಿಳಿದುಕೊಂಡು ತಮಗೂ ಕೂಡ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆದ್ದರಿಂದ ಅವರನ್ನೇ ಮಾತಾಡ್ಸೋಣ.
ಇದು ಇದು ಗದಿಯಪ್ಪ ಸರ್ ಅಂತ. ಇವರು ಹತ್ತು ವರ್ಷದ ಕೆಳಗೆ ಇವ್ರು ಮ- ಮನೆ ಪೇಂಟ್ ಮಾಡಿದೀವಿ. ಈಗ ಬಂದು ನೋಡಿದ್ರೆ ಎಲ್ಲ ಪಾಚಿ ತರ ಆಗ್ಬಿಟ್ಟಿದೆ. ನಾನ್ ಬಂದು ನೋಡಿದ್ಮ್ಯಾಗ ಏನ್ ಸರ್ ಎಲ್ಲ ಇಷ್ಟೆಲ್ಲ ಹಾಳಾಗಿದೆಯಲ್ಲ ಮನೆ ಅಂತ ಹೇಳಿದೆ. ಸರಿ ಮುನ್ನ ಅದಕ್ಕೆ ಏನ್ ಮಾಡ್ಬೇಕು ಅಂತ ಸರ್ ಕೇಳಿದ್ರು. ಸರ್, ಈಗ ಅದಕ್ಕೆ ಹೊಸ ಟೆಕ್ನಾಲಜಿ ಬಂದಿದೆ. ಮೊದ್ಲು ಎಲ್ಲ ಕೈಯಿಂದ ತಿಕ್ತಿದ್ರು, ಲೇಬರ್ ಎಲ್ಲ ಮ- ಬರ್ತಿದ್ದಿಲ್ಲ ಕೈಯಿಂದ ತಿಕ್ಕದೈತಂದ್ರೆ. ಈಗೆಲ್ಲ ಮಿಷಿನ್ ಬಂದಿದೆ. ನೀವೇ ನೋಡಿ ಬೇಕಂದ್ರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ. ಸರ್ ಬಹಳ ಖುಷಿ ಆಗ್ಬಿಟ್ರು ನೋಡಿ. ಆ, ಮತ್ತೆಂತ?
ಇದು ಯಾವ ಮಷಿನ್ ಏನು?
ಇದು ಬೀಟ್ ಬೀಟಲ್ ಅಂತ sir machine.
ಎಷ್ಟು?
Seventy almost one seventy bar sir ಇದು. ಹೈ ಪ್ರೆಷರ್, ಮುನ್ನೂರ ಐವತ್ತು ವ್ಯಾಟ್ಸ್ ವ್ಯಾಟ್ಸಿಂದ. ಅದು ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನು ಬೇರೆಯವರು ಕಸ್ಟಮರ್ ನಮಗೆ ಮಾಡ್ಕೊಡ್ಬೇಕಂತ ಹೇಳ್ತಾ ಇದಾರೆ. ಅವ್ರದ್ದು ನಿಮ್ದು ಕೆಲಸ ಆಗಿದ್ರೆ ನೆಕ್ಸ್ಟ್ ಅವ್ರದ್ದು ಕೆಲಸ ಮಾಡ್ಬೇಕು ಸರ್.
ಇದರಿಂದ ಟೈಮ್ ಎಲ್ಲ ಉಳಿತಾಯ ಆಕತ್ರ?
ಟೈಮ್ ಎಲ್ಲ ಉಲ್ಟಾ ಆಗುತ್ತೆ ಸರ್. ಈಗ ಇಲ್ಲದೆ ನಾಲ್ಕು ದಿನ ಆಗೋದು ಇದೆಲ್ಲ ವಾಶ್ ಮಾಡಕ್ಕೆ, ಈಗ ಬರೇ ಎರಡು ದಿನಕ್ಕಷ್ಟೇ.
ಹ್ಮ್, ಕೈಲಿ ಮಾಡೋದಾಗಿ. ಹಾಂ.
ಹುಡ್ರು ಬರ್ತಿದ್ದಿಲ್ಲ.
ಅದ.
ಈಗ ನೋಡ್ರಿ, ಮಿಷಿನ್ ಐತಂತ ಎಲ್ಲ ಹುಡ್ರು ಐತಲ್ಲ, ನಾನೇ ಮಾ ನಾನು ಹೊಡಿತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂತ ಸರ್.
ಹಾಂ.
ಮೊದ್ಲು ಯಾರು ಬರ್ತಿದ್ದಿಲ್ಲ. ಈ ಆರ್ ಸಿ ಸಿ ಟೆರೆಸ್ ತಿಕ್ಬೇಕಪ್ಪ, ಈ ಬಿಸ್ಲಾಗ ಆಗಲ್ಲ.
ಹಾಂ.
ಈಗ ನೋಡ್ರಿ ಎಲ್ಲ ಚೆನ್ನಾಗಿದೆ. ಹುಡ್ರು ಐತಲ್ಲ, ಒಬ್ರೇ ಮಾಡ್ತಾರ. ಈ ಅವಾಗ ಇಬ್ಬರು ಮೂವರ್ ಬೇಕಿತ್ತು. ಒಬ್ರು ನೀರ್ ಬಿಡಕ್ಕೆ, ತಿಕ್ಕಕ್ ಒಬ್ರು ಬೇಕಿತ್ತು, ನೀರ್ ಹಾಕಕ್ ಒಬ್ರು ಬೇಕಿತ್ತು, ಒಬ್ರು ಕಸ್ಟಮರ್ ಇದ್ದ ದಬ್ಬಕ್ ಬೇಕಿತ್ತು.
ಹಾಂ.
ಇದೇನಿಲ್ಲ, ಬರೇ ಒಬ್ರೇ ಪ್ರೆಷರ್ ಇಂದ ಅದೇ ಹೋಗುತ್ತೆ ನೋಡಿ ಸರ್. ಅದು ಕಸ್ಟಮರ್ ಇದ್ದಾಗ ದಬ್ಬದು ಬೇಡ, ಏನು ಬೇಡ, ಅದೇ ಪಾಡಿಗೆ ಅದೇ ಆಗುತ್ತೆ.
ನೀವು ಎಷ್ಟು ವರ್ಷದಿಂದ ಈ ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದೀರಿ?
ಈಗ ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು ಮಾಡಾಕತ್ತೆ.
ನಿಮ್ಮ ಊರು?
ದಾವಣಗೆರೆ ಸರ್, ಇಲ್ಲೇ ದಾವಣಗೆರೆ.
ಹಾಂ.
ಈಗ ನಿಮ್ದೇ ಬಿಲ್ಡಿಂಗ್ ಒಂದು ಹತ್ತು ವರ್ಷ ಆಯ್ತು ಸರ್ ನಾನು ಮಾಡ್ಕೊಟ್ಟು, ಹತ್ತು ವರ್ಷ ಈಗ ಮಾಡ್ತಾ ಇದೀವಿ.
ಹೌದು. ನಿಮ್ಮ ಬಗ್ಗೆ ಪರಿಚಯ ಆಗಲಿ ಜನಕ್ಕೆ ಅಂತ.
ಹ್ಞೂ ಸರ್.
ಓಕೆ.
ಈಗ ನಿಮಗೆ ಜಾಸ್ತಿ ಮಾಹಿತಿ ಏನಾರ ಬೇಕಂದ್ರೆ ನಮ್ದು Instagram number nine seven three eight three double six three five four.
ಹಾಂ. number ಹೇಳ್ರಿ, ನಂಬರ್ ಹೇಳಿ.
ಮತ್ತು ಇನ್ಸ್ಟಾಗ್ರಾಮ್ I D ಇದೆ ಮುನ್ನಾ ಫಾರೂಕ್ ಅಂತ. ಬೇಕಂದ್ರೆ ನಿಮಗೆ ಏನಾರ ಮಾಹಿತಿ ಬೇಕಂದ್ರೆ ಕೇಳ್ಬೋದು. ಮತ್ತು ನಿಮ್ದು ಮನೇದು ಈ ತರ ಪಾಚಿನ ಕಟ್ಟಿದ್ರೆ ನಮಗೆ ಸಂಪರ್ಕ ಮಾಡ್ಬೋದು, ಮಾಡ್ಕೊಡ್ತೀವಿ.
ये एक न्यू टेक्नोलॉजी लाया हूं मैं। अगर आप लोग को भी वाटर प्रूफिंग कराना है तो देखिए इस तरह से अगर आपकी सीलिंग में या छत पे ऐसा है तो आप देखिए किस तरह से क्लीन कर सकते हैं। इस तरह से क्लीन करके और बाद में आप वाटर प्रूफिंग करा सकते हैं। आपको गारंटी पंद्रह से बीस साल तक गारंटी मिलेगी आपको। ये देखिए किस तरह से एकदम अच्छी तरीके से साफ होता है। इससे आपको पानी का कभी कोई प्रॉब्लम नहीं बीस साल तक। बाकी अगर आपको काम करने का तरीका या कुछ भी आपको जानकारी चाहिए तो आप मुन्ना भाई की आईडी पे जाके फॉलो करें, लाइक करें, शेयर करें। और काम के लिए अगर आपको संपर्क करना है तो दिए हुए नंबर पे आप फोन कर सकते हैं, चौबीस घंटे नंबर अवेलेबल रहेगा आपको। और अपना आईडी मेरे मुन्ना भाई, ये अपना मुन्ना भाई सेठ। बाकी क्या काम है आपको, रीपेंटिंग रिपेयरिंग क्या काम कराने का है आप करा सकते हैं।
ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಇದು ಯಾವುದೇ ಕಂಪನಿ ಅಥವಾ ಯಾವುದೇ ಸಂಸ್ಥೆಯ ಅಡ್ವರ್ಟೈಸ್ಮೆಂಟ್ ಅಲ್ಲ. ಜಸ್ಟ್ ನಾನು ಮಾಡಿರ್ತಕ್ಕಂಥ ಈ ಒಂದು ಪೇಂಟಿಂಗ್ ಪೇಂಟರ್ನ ತಂದಿರತಕ್ಕಂಥ ಯಂತ್ರದ ಬಗ್ಗೆ ತಿಳಿಸುವುದು ನನ್ನ ಮುಖ್ಯ ಉದ್ದೇಶ. ಯಾರಾದರೂ ಅರ್ಜೆಂಟ್ ತಮ್ಮ ಮನೆ ಪೇಂಟ್ ಮಾಡುವಾಗ ಅದನ್ನು ಸ್ವಚ್ಛ ಮಾಡಲಿಕ್ಕೆ ಸಮಯ ವ್ಯರ್ಥ ಮಾಡೋದ್ರ ಬದಲು ಈ ಒಂದು ವಿಧಾನವನ್ನು, ಹೊಸ ಟೆಕ್ನಾಲಜಿಯನ್ನು ಬಳಸಿ ಅದನ್ನು ಉಪಯೋಗ ತೆಗೆದುಕೊಳ್ಳಬಹುದು ಅನ್ನೋದೊಂದು ಉದ್ದೇಶ ಮಾತ್ರ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ಒಂದು ಸಾಮಾಜಿಕ ಕಳಕಳಿಯ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ತಾವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಬೆಳೆಸಿ. ನಮಸ್ಕಾರ. ನೋಡಿ, ಮುನ್ನಾರವರ ಮಾಹಿತಿಯಾಗಿತ್ತು. ಆದ್ದರಿಂದ ದಯವಿಟ್ಟು ಈ ಒಂದು ಹೊಸ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ.
ಆ, ಈ ಮುನ್ನಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಏನಾದರೂ ನಿಮಗೆ ಸಹಾಯ ಬೇಕಂದ್ರೆ. ಅದಕ್ಕೆ ನಮ್ಮ ಮನೆಗೆ ಬಂದಿದ್ರು, ಪೇಂಟ್ ಮಾಡ್ತಾ ಇದ್ರು. ಈ ಒಂದು ಟೆಕ್ನಾಲಜಿ ಬಗ್ಗೆ ತಿಳಿಸ್ಬೇಕಂತ ಅನಿಸ್ತು. ಆದ್ದರಿಂದ ಈ ಒಂದು ವಿಡಿಯೋ ಮಾಡಿದ್ದು. ದಯವಿಟ್ಟು ನಮ್ಮ ವಿಡಿಯೋವನ್ನು ನೋಡಿ ತಮ್ಮ ಒಂದು ಕಮೆಂಟ್ ಅಥವಾ ಏನೇ ಅಭಿಪ್ರಾಯ ಇದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಚಾನಲನ್ನು ತಾವೆಲ್ಲ ಬೆಳೆಸಿ ಅಂತ ಹೇಳ್ತಾ, ಇದು G B H sixty three update YouTube channel.
वाटर प्रूफिंग का तरीका। ಅದು ಮತ್ತೆ ವಾಯ್ಸ್.
ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.